ಜಮಖಂಡಿ ನಗರದ ಎ.ಜಿ. ದೇಸಾಯಿ ಹತ್ತಿರ ವಿಜಯಪುರ ರಸ್ತೆಯ ಬಳಿ ಇರುವ ಸ್ಕೈ ಬಾರ್ನಲ್ಲಿ ವ್ಯಕ್ತಿಯೋರ್ವನು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಸಂಭವಿಸಿದೆ. ಅಥಣಿ ತಾಲೂಕಿನ ಅಬೇಯಾಳ ಗ್ರಾಮದ ಸಿದ್ದಪ್ಪ ಶಿವಾನಂದ ಚಿಕ್ಕೋಡಿ, 36 ವಯಸ್ಸು ವ್ಯಕ್ತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಶರಣಾಗಿದ್ದಾನೆ. ಹೆಂಡತಿ, ಮೂರು ಮಕ್ಕಳು ಇಚಲಕರಂಜಿಯಲ್ಲಿ ವಾಸವಾಗಿದ್ದು, ಸಿದ್ದಪ್ಪ ಚಿಕ್ಕೋಡಿ ಕೆಲಸಕ್ಕೆ ಬಂದು ಸ್ಕೈ ಬಾರಿನಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದು, ಆತ ಮಾನಸಿಕ ಅಸ್ವಸ್ಥನಾಗಿದ್ದ ಎಂದು ತಿಳಿದು ಬಂದಿರುತ್ತದೆ. ಜಮಖಂಡಿ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ತನಿಖೆಯನ್ನು ಮುಂದುವರಿಸಿದ್ದಾರೆ. ಇನ್ನೂ ನಿಖರವಾದ ಮಾಹಿತಿ ತಿಳಿದು ಬಂದಿರುವುದಿಲ್ಲ. SM SUDDI MITRA.
ಏ ಬಿಡ್ರಿ.